ಮಕ್ಕಳೆಲ್ಲ ಬನ್ನಿ ಒಳಗೆ ಬನ್ನಿ.
ಆ ಕಡೆ ಈ ಕಡೆ ಹೋಗಪ್ಪ ನೀನು.
ಬನ್ನಿ ಒಳಗೆ.
ಇಲ್ಲಿ ನಾವಿನ್ನು ಎರಡು ರೂಮ್ ಇದೆ.
ಈ ದಿನ ಈ ಕಾರ್ಯಕ್ರಮಕ್ಕೆ ಮತ್ತು ಈ ಸುಂದರ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮೇಲ್ಕೋಟೆ ಕ್ಷೇತ್ರದ ಶಾಸಕರು ಹಾಗೂ ವಿಶೇಷವಾಗಿ ಅಂಗನವಾಡಿ ಮತ್ತು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟು ತಮ್ಮದೇ ಆದ ಒಂದು ಶೈಲಿಯಲ್ಲಿ ಶಿಕ್ಷಣ ಮಹತ್ವವನ್ನು ಹೇಳುತ್ತಾ ಬಂದಿರುವ ನಮ್ಮೆಲ್ಲರ ಶಾಸಕರು ಮೇಲುಕೋಟೆ ಕ್ಷೇತ್ರದ ದರ್ಶನ್ ಪುಟ್ಟಣ್ಣಯ್ಯ ಸಾಹೇಬರಿಗೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತೇನೆ. ಹಾಗೆ ನಮ್ಮ CDPO madam Poornima madam ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತೇನೆ. ನಮ್ಮ ಸುರೇಂದ್ರ ಸರ್, ಸಹಾಯಕ ನಿರ್ದೇಶಕರು, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ, ಅವ್ರಿಗೂ ಸಹ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತೇನೆ. ಹಾಗೆ ಈ ಸಮಸ್ತ ಬಂಧುಗಳೇ, ತಾನು ಹೇಳುವಂತೆ, ನಾನು ಆಲೇ ಹೇಳಿರುವಂತೆ ನಮ್ಗೆ ಇಲ್ಲಿ ಕಾಲಾವಕಾಶ ಕಮ್ಮಿ ಇದೆ. ಸಾಹೇಬರು ಇನ್ನೊಂದು ದಿನ ತಮ್ಮ ಗ್ರಾಮ, ನಮ್ಮ ಈ ಗ್ರಾಮ, ನಮ್ಮ ತಲುಮಡಿ ಗ್ರಾಮ,
ಇಲ್ಲೇ ಇರಲಿ ಅವರು.
ತಲುಮಡಿ ಗ್ರಾಮ ಪಂಚಾಯತಿ ಎಲ್ಲಾ ಸದಸ್ಯರು ಮತ್ತು ತಲುಮಡಿ ಗ್ರಾಮ ಪಂಚಾಯತಿ ಎಲ್ಲಾ ಗ್ರಾಮಸ್ಥರಿಂದ ಗೌರವ ಅರ್ಪಣೆ ಮಾನ್ಯ ಶಾಸಕರು ಸ್ವಾಮಿಗೌಡರು, ಚಿಕ್ಕಮಳ್ಳಿ ಗ್ರಾಮದ ಮುಖಂಡರು ಹಾಗೂ
ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳೇ ಮತ್ತು ಈ ಊರಿನ ಗ್ರಾಮಸ್ಥರೇ, ಇದುವರೆಗೂ ಈಗ ಆಲ್ರೆಡಿ ಮಾನ್ಯ ಶಾಸಕರು 3 ಅಂಗನವಾಡಿಗಳನ್ನ ಉದ್ಘಾಟನೆ ಮಾಡಿ, ಇದು ಮೂರನೇದು. ಇನ್ನೂ ಒಂದು ಅಂಗನವಾಡಿ ಹಿರಿಮರಳಿ ಪಂಚಾಯಿತಿ ವ್ಯಾಪ್ತಿಲಿದೆ. ಹಾಗಾಗಿ ತುಂಬಾ ಅಚ್ಚುಕಟ್ಟಾಗಿ ಈ ಊರಿನ ಎಲ್ಲಾ ಪಂಚಾಯಿತಿ ಮೆಂಬರ್ಸ್ಗಳು ಒಂದು ಸಹಕಾರವನ್ನ ನೀಡಿದಿರಿ ಅಂಗನವಾಡಿ ಉದ್ಘಾಟನೆಗೆ. ಮತ್ತು ನರೇಗಾ ಮತ್ತು ನಮ್ಮ ಅಂಗನವಾಡಿ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಸಹಯೋಗದೊಂದಿಗೆ ಈ ಅಂಗನವಾಡಿ ನಿರ್ಮಾಣ ಆಗಿದೆ. ಎಲ್ಲ ಇವತ್ತಿನ ದಿನ ಏನು 4 ಅಂಗನವಾಡಿಗಳು ಸುಧಾ ನಮ್ಮ ನರೇಗಾ ಕನ್ವರ್ಜೆನ್ಸಿ ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಸಹಯೋಗದೊಂದಿಗೆ ನಿರ್ಮಾಣ ಆಯಿತು.
ಇದೇ ತರ ಎಲ್ಲ ನಮ್ಮ ಸರ್ಕಾರಿ ಕಾರ್ಯಕ್ರಮಗಳಿಗೆ ಸಹಕಾರವನ್ನ ನೀಡಬೇಕು. ನಾನು ಈ ಮೊನ್ನೆ ಈಗ ಆಲ್ರೆಡಿ ಊರಿಗೆ ಒಂದು ಸಲ ಮೊನ್ನೆ ಬಂದಿದ್ದೀನಿ, ಎಲ್ಲರೂ ನಾನು ನೋಡಿದೀನಿ ಅನ್ಕೊಂಡಿದ್ದೀರಿ. ಮೊನ್ನೆ ರಸ್ತೆಯಲ್ಲಿ ಏನೋ ತೆರವು ಮಾಡ್ಸೋಕ್ಕೋಸ್ಕರ ಬಂದಿದ್ದೆ, ತುಂಬಾ ಸಹಕಾರ ಕೊಟ್ಟಿದ್ದೀರಾ, ಖುಷಿ ಆಯ್ತು. ಮುಂದೆ ಅವತ್ತು ಹೇಳಿದ್ದೆ, ಇನ್ ಮುಂದೆ ಈ ತರ ಯಾವುದೂ ಸಮಸ್ಯೆಗಳು ಬರಬಾರ್ದು ಅಂತ. ನಾನು ಈಗ ತಾನೇ ಊರಿಗೆ ಬಂದಾಗ PDO ಅವ್ರನ್ನು ಕೇಳಿದೆ, ಮತ್ತೇನಾದ್ರು ಆ ತರ ಸಮಸ್ಯೆಗಳು ಉಂಟಾಗಿದೆ ಅಂತ. ಇಲ್ಲ ಮೇಡಮ್, ನೀವು ಹೇಳೋದ್ಮೇಲೆ ಯಾರು ಮತ್ತೆ ಅದು ಸಮಸ್ಯೆಗಳನ್ನ ಉಂಟು ಮಾಡಿಲ್ಲ ಅಂತ. ನೀವು ಅದೇ ತರ ಎಲ್ಲರೂ ಸಹಕಾರದಿಂದ, ಹೊಂದಾಣಿಕೆಯಿಂದ, ಸಹಬಾಳ್ವೆಯಿಂದ ನೀವು ಜೀವನ ನಡೆಸಬೇಕು. ಮತ್ತೆ ಅದೇ ತರ ಸಮಸ್ಯೆಗಳನ್ನೆಲ್ಲ ನಮ್ಮಂತಕ್ಕೂ ತರೋದು ಚೆನ್ನಾಗಿರಲ್ಲ. ಬೆಳಗ್ಗೆ ಆದ್ರೆ ನೀವು ಅವ್ರ ಮುಖ ನೋಡ್ತೀರಾ, ಅವ್ರು ನಿಮ್ಮ ಮುಖ ನೋಡ್ತೀವಿ. ನಾವು ಅಧಿಕಾರಿಗಳು ಯಾವತ್ತೂ ಬರ್ತೀವಿ. ಶಾಸಕರು ಪ್ರತಿ ಹಳ್ಳಿಗೂ ಬರ್ಲಿಕ್ಕೂ ಅವ್ರಿಗೂ ಬಹಳಷ್ಟು ಇಡೀ ತಾಲೂಕು ವ್ಯಾಪ್ತಿಲಿ ಅವ್ರು ಹೋಗ್ಬೇಕಾಗಿರೋದ್ರಿಂದ ಆದಷ್ಟು ಸಮಸ್ಯೆಗಳನ್ನೆಲ್ಲ ನಿಮ್ಮ ಹಂತದಲ್ಲೇ ಬಗೆಹರಿಸ್ಕೊಳ್ಳಿ. ಇದೇ ತರ ಎಲ್ಲರೂ ಒಗ್ಗಟ್ಟಿನಿಂದ ಆ ಒಂದು ಸಹಕಾರವನ್ನ ಕೊಡ್ತಾ ಎಲ್ರಿಗೂ ನಮಸ್ಕಾರ. ತುಂಬಾ ಚೆನ್ನಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದೀರಿ, ಧನ್ಯವಾದಗಳು.
ಕಾರ್ಯನಿರ್ವಹಣಾಧಿಕಾರಿಯಾದ ವೀಣಾ ಮೇಡಮ್ ಅವರೇ, ಪಂಚಾಯತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಎಲ್ಲ ಪಂಚಾಯತಿಯ ಸದಸ್ಯರೇ, ವೇದಿಕೆ ಮುಂಭಾಗವಂತ ಮಾಧ್ಯಮ ಸ್ನೇಹಿತರೇ ಹಾಗೂ ಗ್ರಾಮಸ್ಥರೇ, ಏನು ಈ ಇವತ್ತು ಎರಡು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಹೆಗ್ಗಡಹಳ್ಳಿಯಲ್ಲಿ ಒಂದು ಸ್ಕೂಲ್ ಶಾಲೆಯದು ಒಂದು ಕೊಠಡಿ ಉದ್ಘಾಟನೆ ಮತ್ತೆ ಅಂಗನವಾಡಿಯ ಉದ್ಘಾಟನೆ. ಮೇಡಮ್ ಹೇಳ್ದಂಗೆ ತಾವೆಲ್ಲ ಒಗ್ಗಟ್ಟಾಗಿ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮನ ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಿದ್ದೀರಿ. ಇದೇ ತರ ಯಾವುದೂ ಸಮಸ್ಯೆಗಳು ಬರದೇ ಇದ್ದಂಗೆ ಊರಲ್ಲಿ ಈಗ ಸ್ವಲ್ಪ ಕೆಲವು ವಾರಗಳಿಂದ ಸುಮಾರು ಸಮಸ್ಯೆಗಳು ನಡೀತಾವೆ ನಿಮ್ಮ ಊರಲ್ಲಿ. ಅದನ್ನ ಆ ಸಮಸ್ಯೆಗಳನ್ನ ದಯವಿಟ್ಟು ಅಲ್ಲಲ್ಲೇ ಏನು ಸಮಸ್ಯೆಗಳಿಗೆ ಪರಿಹಾರ ಕಂಡಿಡ್ಕೊಳ್ಳಿ, ಇನ್ಯಾವುದೇ ತರದ ಸಮಸ್ಯೆ ಬರದೇ ಇರಂಗೆ ನೋಡ್ಕೊಳ್ಳಿ ಅಂತ ನಿಮ್ಮಲ್ಲೆಲ್ಲ ಕಳಕಳಿ ಮನವಿ ಮಾಡ್ಕೊತಾ, ಈ ತರ ಅಭಿವೃದ್ಧಿ ಕೆಲಸಗಳು ಇನ್ನೂ ಹೆಚ್ಚಾಗಿ ನಡೀಲಿ. ನಾವು ನಮ್ಮ ಕೈಲಾದಷ್ಟು ಏನೇನ್ ಮಾಡ್ಬೇಕು, ಸರ್ಕಾರದ ಅನುದಾನ ಏನ್ ಮಾಡ್ಬೇಕು ಕೊಡ್ತಾರೆ, ಅದ್ರ ಪ್ರಕಾರ ನಾವುಗಳನ್ನು ಹೆಚ್ಚಾಗಿ ಇನ್ನು ರಸ್ತೆಗಳು 2-3 ರಸ್ತೆಗಳು ಬಾಕಿ ಇವೆ ಅಂತ ಹೇಳಿದ್ದಾರೆ ನಿಮ್ಮೂರ್ದು. ಅದನ್ನು ಕೆಲವು ದಿನಗಳಲ್ಲಿ ಅನುದಾನ ಬಂದ ತಕ್ಷಣ ನಾವು ಮಾಡಿಸ್ತೀವಿ ಅಂತ ಹೇಳ್ತಾ, ಮತ್ತೊಮ್ಮೆ ನನಗೆ ಇಲ್ಲಿ
ಹಾಗೆ ರೀ. ಅಲ್ಲಿ ಮೇಡಮ್ ಮೇಡಮ್ ಅದು ಡಿಸೈನ್ ಮಾಡಿದ್ದಾರೆ ಅಕ್ಕಿ ಮತ್ತೆ.
ಇವತ್ತು 4 ಅಂಗನವಾಡಿಗಳು ಮತ್ತು ಒಂದು ಶಾಲೆಯ ಕಟ್ಟಡ ಓಪನಿಂಗ್ ಮಾಡಿದ್ವಿ. ಸುಮಾರು ದಿನದಿಂದ ಎಲ್ಲ ಈ ಕಟ್ಟಡ ಕಟ್ಟಿ ರೆಡಿಯಾಗಿತ್ತು. 4 ಅಂಗನವಾಡಿಗಳು, ಮೊದಲನೇದಾಗಿ ಅಳ್ಪಳ್ಳಿ, ಎರಡನೇದು ಸುಂಕತಣ್ಣೂರು, ಮೂರನೇದು ಹೆಗ್ಡಹಳ್ಳಿ, ನಾಲ್ಕನೇದು ಹಿರಿಮರಳಿಯಲ್ಲಿ ಉದ್ಘಾಟನೆ ಮಾಡಿದ್ದೀವಿ. ಮತ್ತು ಹೆಗ್ಡಹಳ್ಳಿಯಲ್ಲೇ ಒಂದು ಶಾಲೆ ಒಂದು ರೂಮನ್ನು ಇವತ್ತು ಉದ್ಘಾಟನೆ ಮಾಡಿದ್ವಿ. ಇದೆಲ್ಲ ಏನು ಮಕ್ಕಳುಗಳನ್ನು ಇನ್ನೂ ಹೆಚ್ಚಾಗಿ ಈ ಶಾಲೆಗಳಿಗೆ ಸೇರಿಸಿ ಸರ್ಕಾರದ ಸವಲತ್ತುಗಳನ್ನು ಪಡ್ಕೋಬೇಕಾಗಿ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತೀವಿ. ಮತ್ತು ನಮ್ಮ ಜೊತೆ EO ಅವರು ಮತ್ತು ಪಂಚಾಯತಿಯವರು ಮತ್ತು CDP ಅವರು ಎಲ್ಲರೂ ಸೇರಿಕೊಂಡು ಸಹಕಾರ ಕೊಟ್ಟಿದ್ದರು. ಮತ್ತು ಪ್ರತಿ ಊರಲ್ಲೂ ಎಲ್ಲರೂ ಒಗ್ಗಟ್ಟಾಗಿ ನಿಂತ್ಕೊಂಡು ಈ ಕಾರ್ಯಕ್ರಮಗಳನ್ನು ನೆರವೇರಿಸ್ಕೊಂಡಿದ್ದಾರೆ. ಎಲ್ಲ ಊರವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ ಮತ್ತು ಇಲಾಖೆಯವ್ರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.